ಟಿ ನರಸೀಪುರದ ಯರಗನಹಳ್ಳಿ ಗ್ರಾಮದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ ಭವ್ಯವಾಗಿ ನಡೆಯಿತು. ಯರಗನಹಳ್ಳಿ ಗ್ರಾಮಸ್ಥರು ಹಾಗೂ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆಯೋಜಿತವಾದ ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ ಅವರು Baba Saheb doctor B R Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಹುಜನ ಚಿಂತಕ ಹರ ಮಹೇಶ್ ಮಾತನಾಡಿ, ಅಂಬೇಡ್ಕರ್ ಅವರ ಆಶಯಗಳ ಇತಿಹಾಸವನ್ನು ವಿವರಿಸಿ ಶೋಷಿತರು ಸಮಾಜದಲ್ಲಿ ಬದುಕುವ ಬಗ್ಗೆ ಅರಿವು ಮೂಡಿಸಿದರು.
ಆಗ್ತಾ ಇಲ್ಲ, ನಿಮ್ ಮಕ್ಕಳನ್ನ ನೋಡಕ್ ಆಗ್ತಾ ಇಲ್ಲ. ಎಷ್ಟು ವರ್ಷದಿಂದ ಹಿಂಗ್ ಬಡತನದಲ್ಲಿ ಸಾಯ್ತೀರಿ, ಊಟಕ್ಕಿಲ್ದೆ, ಬಟ್ಟೆಗಿಲ್ದೆ, ಮನೆಗಿಲ್ದೆ, ಭೂಮಿಗಿಲ್ದೆ, ಅವ್ರ ಹತ್ರ ತೂ ಚೀ ಅಂತ ಅನ್ಸ್ಕೊಂಡು ನೀವು, ನಿಮ್ ಮಕ್ಕಳು, ನಿಮ್ ಮೊಮ್ಮಕ್ಕಳು ಎಷ್ಟು ವರ್ಷದಿಂದ ಈ ರೀತಿ ನರಳ್ತೀರಿ? ದಯವಿಟ್ಟು ನಾನು ಹೇಳ್ದಂಗೆ ಕೇಳಿ, ನಿಮ್ ನೀವು ಉದ್ಧಾರ ಆಯ್ತೀರಿ, ನಿಮ್ ಮನೆ ಉದ್ಧಾರ ಆಗುತ್ತೆ, ನಿಮ್ ಊರು ಕೇರಿ ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದ ಕಾಲದಲ್ಲಿ ಬಾಯಿ ಪಡ್ಕೊಂಡ್ರು. ನಮ್ ಜನಕ್ಕೆ ಅರ್ಥ ಆಗ್ಲಿಲ್ಲ. ಯಾಕೆಂದ್ರೆ ಅವಾಗ ಓದು ಬರಹ ಗೊತ್ತಿರೋರು ತುಂಬಾ ಕಡಿಮೆ ಇದ್ರು. ಇಟ್ ಈಗ ಅಟ್ಲೀಸ್ಟ್ ನಮ್ಮ ಅವ್ವ ಅಪ್ಪನ ಓದೋದು ಗೊತ್ತಿಲ್ಲ ಅಂದ್ರೂ ಅಂಬೇಡ್ಕರ್ ಅಂದ್ರೆ ಇಂಥದಕ್ಕವ ಅಂತ ಹೇಳಕ್ಕೆ ಒಬ್ಬ ಮಗನಾದ್ರೂ ಓದ್ತಾ ಇದ್ದ. ಅವತ್ತಿನ ಕಾಲಕ್ಕೆ ಅದು ಇರ್ಲಿಲ್ವಲ್ಲ, ಅದಕ್ಕೆ ಬಾಬಾ ಸಾಹೇಬ್ರು ಗೊಳೋ ಅಂತ ಹೇಳ್ತಾ ಇದ್ರು. ಇವ್ರನ್ನೆಲ್ಲ ಉದ್ಧಾರ ಮಾಡ್ಬೇಕು ಅಂತ ನಾನು ಬೇರೆ ಬೇರೆ ದೇಶಗಳಿಗೆ ಹೋಗಿ ಇಪ್ಪತ್ತಾರು ಪದವಿಗಳನ್ನ ಪಡ್ಕೊಂಡು ಬಂದು ಇವ್ರೇನೇನ್ ಕಷ್ಟ ಪಡ್ತಾ ಇದ್ದಾರೆ ಅಂತ ನಾನು ಗಮನಿಸಿ ಈ ಕಷ್ಟಕ್ಕೆ ಏನ್ ಪರಿಹಾರ ಕೊಡಬೇಕು ಅಂತ ನಾನು ಮಾತಾಡಿದ್ರು ಬರೆದ್ರು ನಮ್ ಜನ ಅರ್ಥ ಮಾಡ್ಕೋತಾ ಇಲ್ವಲ್ಲ. ಯಾಕೆ ಅಂದ್ರೆ ಇವ್ರಿಗೆ ಓದು ಬರಹ ಗೊತ್ತಿಲ್ಲ. ನಾನು ಏನೇನ್ ಹೇಳ್ಬೇಕು ಅಂತ ಇದೀನೋ ಅದನ್ನೆಲ್ಲ ಬರೆದಿಟ್ಬಿಟ್ಟು ಸತ್ತೋಗ್ತೀನಿ ನಾನು. ಮುಂದಿನ ಜನರೇಷನ್ ಆದ್ರೂ ಅದನ್ನ ಓದ್ಕೊಂಡು ಹಳ್ಳಹಳ್ಳಿಗಳಿಗೆ ಹೋಗಿ ಹೇಳಿ ಮುಂದಕ್ಕಾದ್ರೂ ನಮ್ ಜನ ಉದ್ಧಾರ ಆಗ್ಲಿ, ಅವ್ರ ಬಡತನದಿಂದ ಆಚೆ ಬರ್ಲಿ, ಈ ಜಾತಿ ಅಸ್ಪೃಶ್ಯತೆಯಿಂದ ಆಚೆ ಬಂದು ಎಲ್ಲರ ಸಮಕ್ಕೆ ಬದುಕಲಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೆರಡು ಸಾವಿರ ಪುಟಗಳನ್ನ ಬರೆದಿದ್ದಾರೆ. ಇಪ್ಪತ್ತೆರಡು ಸಾವಿರ ಪುಟ ಓದಿದ್ದು ಐವತ್ ಸಾವಿರ ಪುಸ್ತಕ, ಬರೆದದ್ದು ಇಪ್ಪತ್ತೆರಡು ಸಾವಿರ ಪುಟ. ಅದನ್ನ ಓದ್ಕೊಂಡು ಜನಗಳಿಗೆ ಹೇಳೋದು ತಾನು ಉದ್ಧಾರ ಆಗಿ ಜನಗಳನ್ನ ಉದ್ಧಾರ ಮಾಡ್ಲಿ ಅಂದ್ರೆ ಒಂದಷ್ಟು ಜನ ಓದ್ಕೊಂಡ್ರು, ಕೆಲಸ ತಗೊಂಡ್ರು, ಗೌರ್ಮೆಂಟ್ ಕೆಲಸ ತಗೊಂಡ್ರು. ಕೆಲವರು ಓದ್ಕೊಂಡ್ರು. ಏನ್ ಓದ್ಕೊಂಡು ಗೌರ್ಮೆಂಟ್ ಕೆಲಸ ತಗೊಂಡ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಓದ್ಕೊಳ್ಳಿಲ್ಲ ಪಾಪ ಅವ್ರು. ಪುಸ್ತಕ ಓದಿದ್ರು, ಚೆನ್ನಾಗಿ ಓದಿದ್ರು, ಡಿಗ್ರಿ ಮಾಡಿದ್ರು, ಎಕ್ಸಾಮ್ಗಳನ್ನ ಬರೆದ್ರು. ನೂರಾರು ಜನ ಹೇಳಿದ್ರಲ್ಲ ಆಗ್ಲೇ ಪ್ರಭುಸ್ವಾಮಿ ಸರ್, ನೂರಕ್ಕೆ ಒಬ್ಬರಾದ್ರೂ ಗೌರ್ಮೆಂಟ್ ಅಂದ್ರೆ ಒಂದು ಹಳ್ಳಿನಲ್ಲಿ ಒಂದಷ್ಟು ಜನ ಗೌರ್ಮೆಂಟ್ ನೌಕರರು, ಒಂದಷ್ಟು ಜನ ಪ್ರೈವೇಟ್ ಅಲ್ಲಿ ಕೆಲಸ ಮಾಡೋರು, ಒಂದಷ್ಟು ಜನ ಸ್ವಂತ ಉದ್ಯೋಗ ಮಾಡೋರು, ಈ ತರದವರು ಸೃಷ್ಟಿಯಾದ್ರು.
ಈ ಅವಕಾಶ ಮೊದಲು ಇರ್ಲಿಲ್ಲ, ಓದೋ ಅವಕಾಶ ಇರ್ಲಿಲ್ಲ, ಇಷ್ಟ ಬಂದಂತ ಗೌರ್ಮೆಂಟ್ ಕೆಲಸ ಮಾಡಕ್ ಅವಕಾಶ ಇರ್ಲಿಲ್ಲ, ಪ್ರೈವೇಟ್ ಕೆಲಸ ಮಾಡಕ್ ಅವಕಾಶ ಇರ್ಲಿಲ್ಲ, ಸ್ವಂತ ಉದ್ಯೋಗ ಮಾಡಕ್ ಅವಕಾಶ ಇರ್ಲಿಲ್ಲ. ಆ ಅವಕಾಶವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡಿಸ್ಕೊಟ್ಟು, ನೀನು ಕೆಲಸ ತಗಪ್ಪ, ನಿನ್ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ, ಆದ್ರೆ ಬರೀ ನೀನ್ ಹೆಂಡತಿ ಮಕ್ಕಳನ್ನೇ ಚೆನ್ನಾಗಿ ನೋಡ್ಕೊಳ್ಳೋಕೆ ನೀನ್ ಗಮನ ಕೊಡಬೇಡ. ನೀನು ನಿಮ್ಮ ಊರಲ್ಲಿರ್ತಕ್ಕಂಥ, ನಿಮ್ ತಾಲೂಕಲ್ಲಿರ್ತಕ್ಕಂಥ, ನಿಮ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ, ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬೇರೆಯವರು ಇದಾರಲ್ಲ, ಅವ್ರನ್ನು ನಿನ್ನ ಸಮಕ್ಕೆ ಮೇಲ್ಕೆತ್ಕೊಳ್ಳೋ ತರ ಅವ್ರಿಗೊಂದು ಪರಿವರ್ತನೆಯ ಪಾಠ ಮಾಡು, ಹೇಳ್ಕೊಡು, ಅವ್ರ ಜೊತೆಗಿರು ಅಂತ ಹೇಳಿ ಹೇಳ್ಕೊಟ್ರು. ಅದ್ರಲ್ಲಿ ನೂರ ತೊಂಬತ್ತು ಭಾಗ ಗೌರ್ಮೆಂಟ್ ಕೆಲಸ ತಗೊಂಡವರೆಲ್ಲ ಹಳ್ಳಿ ಬಿಟ್ಟು ಪಟ್ಟಣ ಸೇರ್ಕೊಂಡ್ರು, ಅವ್ವ ಅಪ್ಪನು ಮರ್ತ್ಬಿಟ್ರು, ಊರು ಕೇರಿನೂ ಮರ್ತ್ಬಿಟ್ರು. ಯಾವಾಗ್ಲೂ ಒಂದು ಹಬ್ಬಕ್ಕೆ ಬಂದು ಎಲ್ರಿಗೂ ಟಾಟಾ ಹೇಳಿ ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಊರು ಸೇರ್ಕೊಂಡ್ರೆ ಪುನಃ ಊರ್ ಕಡೆಗೆ ತಿರುಗಿ ನೋಡಂಗಾದ್ರು. ಓದ್ಕೊಂಡು ಹೋಗ್ತಾನೆ, ಊರಲ್ಲಿ ಏನಾದ್ರು ಮಾಡ್ಬೇಕು ಬದಲಾವಣೆ. ಅವ್ರ ಪಾಪ ಪಟ್ಟಣ ಸೇರ್ಕೊಂಡ್ರು, ಇತ್ತ ಬರ್ಲಿಲ್ಲ. ಸರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹಾಗಾದ್ರೆ ಯಾರು ಹೇಳ್ಕೊಡ್ಬೇಕು, ಯಾರು ಅರ್ಥ ಮಾಡಿಸ್ಬೇಕು? ಈ ಸಮಸ್ಯೆಗಳಿದೆಯಲ್ಲ, ಹಗಲು ರಾತ್ರಿ ನಾವು ಕಷ್ಟಪಡ್ತಾ ಇದೀವಲ್ಲ ಇಷ್ಟು ವರ್ಷಗಳಿಂದ, ಈ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳೋದು ಹೆಂಗೆ ನಾವು? ಸಂತೋಷ ಆಗೋದೇನಂದ್ರೆ ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲನಾದ್ರೂ ಅಂಬೇಡ್ಕರ್ ಅವರ ಜಯಂತಿ ಮಾಡೋದ್ರ ಮೂಲಕ ಇಡೀ ಊರವರು ಒಂದ್ ಕಡೆ ಸೇರ್ಕೊಂಡು, ತಾಯಂದ್ರು, ಯಜಮಾನರುಗಳು, ಯುವಕರು, ಆ, ವಿದ್ಯಾವಂತರು, ನೌಕರೆಲ್ಲ ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನ್ ಕೇಳಿ ಹೇಳ್ಕೊಟ್ಟಿದ್ದಾರೆ ಅದನ್ನ ನಾವು ಅರ್ಥ ಮಾಡ್ಕೊಂಡು ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಒಳ್ಳೇದಾಗೋ ರೀತಿಯಲ್ಲಿ ಯಾವ್ದಾದ್ರು ದಾರಿ ಹುಡ್ಕೋಬೇಕು ಅಂತ ಅಟ್ಲೀಸ್ಟ್ ಈಗ ಹಳ್ಳಿ ಹಳ್ಳಿಗಳಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಡೀತಾ ಇದೆ. ಇಂಥ ಮಹಾಪುರುಷರು ಬಂದು ಮಾತಾಡ್ತಾ ಇದ್ದಾರೆ. ಯಜಮಾನರುಗಳೇ ಮತ್ತು ತಾಯಂದ್ರೆ, ಯುವಕರೇ, ನಾನಿಲ್ಲಿ ಹರದನಹಳ್ಳಿ ಚಾಮರಾಜನಗರದವನು, ಚಾಮರಾಜನಗರ ಹರದನಹಳ್ಳಿ ಅಂತ. ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಕ್ರೈಸ್ಟ್ ಕಾಲೇಜಲ್ಲಿ ನಾನು ಪ್ರಾಧ್ಯಾಪಕನ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಅಂಬೇಡ್ಕರ್ ಜಯಂತಿ ಈ ವರ್ಷನೇ ಫಸ್ಟ್ ಟೈಮ್ ನೀವು ಮಾಡ್ತಾ ಇರೋದು ಯರಗನಹಳ್ಳಿ. ಮೊದಲ ಟೈಮ್ ಮಾಡ್ತಾ ಇದ್ದೀರಾ ಸ್ವಾಮಿ? ಪ್ರ- ಪ್ರತಿ ವರ್ಷನೂ ಮಾಡ್ತಾ ಇದ್ದೀರಾ? ಪ್ರತಿ ವರ್ಷನೂ ಮಾಡ್ತಾ ಇದ್ದೀರಿ, ಹೌದಾ? ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷಕ್ಕೆ ಇನ್ನೂ ದೊಡ್ಡದಾಗಿ ಸ್ಟೇಜ್ ಹಾಕಿ, ಇನ್ನೂ ದೊಡ್ಡದಾಗಿ ಕಾರ್ಯಕ್ರಮ ಮಾಡಿ, ಇನ್ನೂ ಚೆನ್ನಾಗಿ ಮಾಡ್ಬೇಕಯ್ಯ. ನಾವು ಮೊನ್ನೆ ಹುಣಸೂರಲ್ಲಿ ಅಂಬೇಡ್ಕರ್ನ ಆನೆ ಮೇಲೆ ಕೂರಿಸ್ಬಿಟ್ಟಿದ್ರು ಫೋಟೋನ. ಹಂಗೆ ಏ ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಬೇಕು, ಇನ್ನೂ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ನನ್ನ ಪ್ರಶ್ನೆ ಏನು ಅಂದ್ರೆ, ನೀವು ಕಳೆದ ವರ್ಷ ಅಂಬೇಡ್ಕರ್ ಜಯಂತಿ ಮಾಡಿದ್ರಲ್ಲ, ಆ ಅಂಬೇಡ್ಕರ್ ಜಯಂತಿಯಿಂದ ಈ ಅಂಬೇಡ್ಕರ್ ಜಯಂತಿ ತನಕ ಏನಾದ್ರೂ ನಿಮ್ಮ ಮನೇಲಿ ಬದಲಾವಣೆ ಆಗಿದೆಯಾ ಅಂತ ಕೇಳ್ತಾರೆ. ಏನಾದ್ರು ಬದಲಾವಣೆ ಆಗಿದೆಯಾ ಊರಲ್ಲಿ, ಕೇರಿಲಿ, ಮನೆಯಲ್ಲಿ ಏನಾದ್ರು ಬದಲಾವಣೆ ಆಗಿದೆಯಾ ಅಥವಾ ಹಂಗೆ ಇದೆಯಾ?
ವರ್ಷಕ್ಕೊಂದ್ಸಲ ಹಬ್ಬ ಮಾರಿ ಹಬ್ಬ ಮಾಡಿದ್ರು ನಿಮ್ ಮನೇಲಿ ಏನೂ ಬದಲಾಗ್ಲಿಲ್ಲ. ವರ್ಷಕ್ಕೊಂದ್ಸಲ ಅಂಬೇಡ್ಕರ್ ಹಬ್ಬ ಮಾಡಿದ್ರು ನಿಮ್ ಮನೇಲಿ ಬದಲಾಗ್ಲಿಲ್ಲ ಅಂದ್ರೆ ಬಹುಶಃ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದಾರೋ ಅದನ್ನ ಕೇಳಿಸ್ಕೊಳಕ್ ರೆಡಿ ಇದೀವಿ, ಆದ್ರೆ ಅನುಸರಣೆ ಮಾಡಕ್ಕೆ ರೆಡಿ ಇಲ್ಲ. ಈಗ ನಮಗೆ ತಾಯಿ ಮೊದ್ಲೆಲ್ಲ ಊಟ ಮಾಡಕ್ಕೆ ಗತಿ ಇರ್ಲಿಲ್ಲ ನಮಗೆ. ಮೊದಲು ಸಹೋದರ ನಮ್ಮ ಆಫೀಸರ್ ಹೇಳಿದ್ರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬೀದಿ ನಿಲ್ಲಿಸ್ಬೇಡಿ ಅಂತ, ನಿಜ. ಯಾಕೆಂದ್ರೆ ಮೊನ್ನೆ ವಾಜಮಂಗಲದಲ್ಲಿ ಹಿಂಗೆ ಅಂಬೇಡ್ಕರ್ ಜಯಂತಿ ಮಾಡಿ ಅದ್ದೂರಿಯಾಗಿ ರೋಡಲ್ಲಿ ಫ್ಲೆಕ್ಸ್ ಹಾಕ್ಬಿಟ್ಟು ಹೋಗ್ ಮನೆ ಮಲ್ಕೊಂಡ್ರು. ಮಧ್ಯರಾತ್ರಿ ಯಾರೋ ಬಂದ್ರು, ಒಂದಷ್ಟು ಜನ ಬಂದು ಅದು ಇಪ್ಪತ್ತಡಿ ಫ್ಲೆಕ್ಸ್, ಅದು ಇಪ್ಪತ್ತಡಿ ಅಂದ್ರೆ ಹತ್ತಕ್ಕಾಗಲ್ಲ. ಅದ್ರಲ್ಲಿ ಗಾಡಿ ಮೇಲೆ ಗಾಡಿ ನಿಲ್ಸ್ ಮಾಡಿದ್ರು, ಏಣಿ ತಗೊಂಡ್ ಬಂದ್ ಮಾಡಿದ್ರು.
ಅಂದ್ರೆ ಮಹಾವನಲ್ಲಿ ಹುಟ್ಟಿ ಬಂದಂತ ಅಂಬೇಡ್ಕರ್ ಸಾಹೇಬರು ನದಿಯಾಗಿ ದೇಶದ ಉದ್ದಗಲಕ್ಕೂ ಹರಿತಾ ಇದ್ದಾರೆ. ಆ ನದಿ ಏನೋ ಸದ್ ಮಾಡ್ತಾ ಇದೆ. ಅಂದ್ರೆ ಬಾಬಾ ಸಾಹೇಬರು ಏನೋ ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ ಅದನ್ನ ಅಂತ. ಏನ್ ಹೇಳಿದ್ರು ಬಾಬಾ ಸಾಹೇಬರು? ನಾನ್ ತೋರ್ಕೊಟ್ಟಂತ ಮಾರ್ಗದಲ್ಲಿ ನಡೀಲಿ ಅಂತ ಹೇಳಿದ್ರು. ಅವ್ರು ತೋರ್ಕೊಟ್ಟಂತ ಮಾರ್ಗ ಯಾವುದು ಅಂತ ನಾವು ತಿಳ್ಕೋಬೇಕು. ಯಾವುದು ಬಾಬಾ ಸಾಹೇಬರು ತೋರ್ಕೊಟ್ಟಂತ ಮಾರ್ಗ? ನಮ್ಮನ್ನೆಲ್ಲ ಶೋಷಿತ ಸಮುದಾಯಗಳನ್ನ ಅತ್ಯಂತ ನಿಕೃಷ್ಟವಾಗಿ ಕಂಡವರು ಯಾರು? ಯಾವ ವ್ಯವಸ್ಥೆ ನಿಮ್ಮನ್ನ ಶೋಷಿತ ಅಸ್ಪೃಶ್ಯರು ಅಂತ ಮಾಡಿದ್ದು ಯಾವ ವ್ಯವಸ್ಥೆ ನಿಮ್ಮನ್ನ? ಇದೇ ಜಾತಿ ವ್ಯವಸ್ಥೆ, ಇದೇ ವರ್ಣ ವ್ಯವಸ್ಥೆ. ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಹೇಳಿದ್ರು, ನಾನು ಒಬ್ಬ ಹಿಂದೂವಾಗಿ ಹುಟ್ಟಿದ್ದೀನಿ, ನಿಜ ನನ್ನ ಕೈಲಿರ್ಲಿಲ್ಲ, ಸಾಯುವಾಗ ಹಿಂದೂವಾಗಿ ಮಾತ್ರ ಸಾಯಲ್ಲ ನಾನು ಅಂತ ಹೇಳ್ಬಿಟ್ಟು ಸಾಯೋದಕ್ಕೂ ಮುಂಚೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬೌದ್ಧ ಧರ್ಮವನ್ನ ಲಕ್ಷಾಂತರ ಅನುಯಾಯಿಗಳ ಜೊತೆ ಸೇರ್ಕೊಂಡು ಸ್ವೀಕಾರ ಮಾಡಿದ್ರು. ಅದು ಹೊಸದಾಗಿ ಏನು ಸೇರ್ಪಡೆ ಆಗಿದ್ದಲ್ಲ, ಮರಳಿ ಮನೆಗೆ ಬುದ್ಧ ನಡೆಗೆ ಅಂತ, ನಮ್ಮ ಮನೆಗೆ ವಾಪಸ್ ಹೋಗ್ತಾ ಇದೀವಿ ನಾವು ಅಂತ ಬೌದ್ಧ ಧರ್ಮವನ್ನ ಅಪ್ಕೊಂಡ್ರು ಒಪ್ಕೊಂಡ್ರು. ನಮ್ಗೆಲ್ಲರಿಗೂ ಹೇಳೋದ್ರು, ನೀವು ಈ ದಾರಿಲಿ ನಡೀರಿ ಅಂತ. ನಾವು ಆ ದಾರಿನ ನಡೆಯೋದಿರ್ಲಿ, ಆ ಕಡೆ ತಿರುಗಿ ಕೂಡ ನೋಡ್ತಿಲ್ಲ. ಅದಕ್ಕೋಸ್ಕರ ನಾವಿನ್ನೂ ಉದ್ಧಾರ ಆಗಿಲ್ಲ, ಇನ್ನೂ ಅಸ್ಪೃಶ್ಯರಾಗಿ ಶೋಷಿತರಾಗಿ ನಾವಿನ್ನೂ ಕೀಳು ಜನ ಕೀಳು ಜನ ಅನ್ಕೊಂಡು ನಮಗ್ ನಾವೇ ಅನ್ಕೊಂಡು ಕೀಳರಿಮೆ ಭಾವನೆ ಇಟ್ಕೊಂಡು ಇನ್ನೂ ಈ ಮಟ್ಟದಲ್ಲಿ ಇದ್ದೀವಿ. ಬಾಬಾ ಸಾಹೇಬ್ ತೋರ್ಕೊಟ್ಟಂತ ದಾರಿಲಿ ನಾವು ನಡೆದಿದ್ದೇ ಆದ್ರೆ ಇನ್ ನಾವು ಅನ್ಸ್ಕಂತ ಯಾಕೆ ಮುಟ್ಟಿಸ್ಕೊಳ್ಳೋದು ಅಸ್ಪೃಶ್ಯರು? ಯಾಕೆ? ನೀವು ಮನುಷ್ಯರು, ಬೇರೆಯವರು ಮನುಷ್ಯರು, ಎಲ್ಲರೂ ಮನುಷ್ಯರೇ, ಅದರಲ್ಲೂ ಮುಟ್ಟಿಸ್ಕೊಳ್ಳೋದು ಅನ್ಟಚಬಲ್ಸ್, ಅಸ್ಪೃಶ್ಯರು.
ಅದ್ರ ಇತಿಹಾಸ ಹರಮಹೇಶ್ ಸರ್ ಬಹಳ ಚೆನ್ನಾಗಿ ಹೇಳ್ಕೊಡ್ತಾರೆ ನಿಮ್ಗೆ ಮುಂದೆ, ಆಯ್ತಾ? ಏನಕ್ಕೋಸ್ಕರ ನೀವು ಅಸ್ಪೃಶ್ಯರು, ಯಾಕೆ ನಾವು ಅಸ್ಪೃಶ್ಯರಾಗಿದ್ದು, ಯಾಕೆ ಶೋಷಣೆಗೊಳಗಾಗಿದ್ದು, ಇವನ್ನೆಲ್ಲ ಗೊತ್ತಾಗಬೇಕಂದ್ರೆ ನಾವು ಓದ್ಬೇಕು. ಇವನ್ನೆಲ್ಲ ಗೊತ್ತಾಗಬೇಕು ಅಂದ್ರೆ ನಾವು ತಿಳ್ಕೋಬೇಕು ಅಂದ್ರೆ ಓದ್ಬೇಕು. ಓದ್ದಾಗ್ಲೇ ಮಾತ್ರ ಗೊತ್ತಾಗಕ್ ಸಾಧ್ಯ ಇವೆಲ್ಲ. ಬರೇ ಕೇವಲ ಕೇಳ್ಕೊಂಡು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಟ್ರೆ ಏನೇನು ಉಪಯೋಗ ಇಲ್ಲ ಅದರಿಂದ. ಅದರಿಂದ ಇನ್ನು ಬಹಳಷ್ಟು ಜನ ವಿಚಾರವಂತರು ಮಾತಾಡೋರಿದ್ದಾರೆ. ಆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಏನು ಆ,
ಕಾರ್ಯಕ್ರಮದಲ್ಲಿ ವಿಚಾರವಾದಿ ಪ್ರಭುಸ್ವಾಮಿ, ಗ್ರಾಮದ ಮುಖಂಡರು, ಯಜಮಾನರು, ಅಂಬೇಡ್ಕರ್ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.